Friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ನಾನು ನಿಮಗೆ ಚಿನ್ನದ ರೀತಿಯಲ್ಲಿ ಕಾಣುವಂತಹ ಲಾಂಗ್ ಹಾರ, ಹಾಗೆಯೇ ಮಾಂಗಲ್ಯ ಚೈನು, ಡೈಲಿ ವೇರ್ ಮಾಡುವಂಥದ್ದು, ಹಾಗೆಯೇ ಎರಡು ಎಳೆಯ ಮಾಂಗಲ್ಯ ಚೈನ್ಗಳನ್ನು, ಹಾಗೆಯೇ ನಿಮಗೆ ತೋರಿಸುವಂಥ ಬ್ರಾಸ್ಲೆಟ್ಗಳನ್ನು, ಜೊತೆಗೆ necklace ಗಳನ್ನು, ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಗಳು, ಜುಮ್ಕಗಳನ್ನು ಎಲ್ಲವನ್ನು ಕೂಡ ತೋರಿಸ್ತಾ ಇದ್ದೀನಿ. ಇವ್ಯಾವೂ ಕೂಡ ನಿಮಗೆ ಎಂಟರಿಂದ ಒಂಬತ್ತು ವರ್ಷಗಳ ಕಾಲ ಕಲರ್ ಕೂಡ ಹೋಗೋದಿಲ್ಲ, ಡೈಲಿ ಕೂಡ ವೇರ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಗಳಲ್ಲಿ. ಸೊ ನಿಮಗೇನಾದರೂ ಇಷ್ಟ ಆದರೆ ಡಿಸ್ಕ್ರಿಪ್ಷನ್ ಮೇಲಿರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದ್ರೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇರುತ್ತೆ. ಸೊ ಮತ್ತೆ ತಡ, ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರಾದರೆ ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ನಾನು ಇಲ್ಲಿ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನ್ಗಳನ್ನು ನೋಡ್ಬೋದು. ಇದು ಎರಡು ಎಳೆಯ ಮಾಂಗಲ್ಯ ಚೈನು, ತುಂಬಾನೇ ಚೆನ್ನಾಗಿದೆ. ಹಾಗೆ ನೀವು ನೋಡ್ಬೋದು ಮಧ್ಯ ಮಧ್ಯದಲ್ಲಿ ಒಂದೊಂದು ಕರಿಮಣಿ ಕೂಡ ಇದೆ. ಈಗಿನ ಬಂಗಾರದ ರೇಟ್ ಅಂತೂ ಕೇಳ್ಬೋದು ನೀವು ಎಷ್ಟು ಇದೆ. ಹತ್ತು ಗ್ರಾಮಿಗೆ ಎಪ್ಪತ್ತೊಂದು ಸಾವಿರದಷ್ಟು ಬಂಗಾರದ ಬೆಲೆಯೂ ಕೂಡ ಜಾಸ್ತಿ ಆಗಿರೋದ್ರಿಂದ ಚಿನ್ನವನ್ನು ತಗೊಳ್ಲಿಕ್ಕೆ ಸೊ ತುಂಬಾನೇ ಕಷ್ಟ ಆಗ್ತಿದೆ ಅಂತಲೇ ಹೇಳ್ಬೋದು. ತುಂಬ ರೀತಿ ತುಂಬ ಜನ ಎಷ್ಟೇ ಚಿನ್ನ ಇದ್ರೂ ಕೂಡ ಈ ಚಿನ್ನದ ರೀತಿ ಇರುವಂತಹ ಮಾಂಗಲ್ಯ ಚೈನ್ಗಳಾಗಿರ್ಬೋದು, ಆರ್ಟಿಫಿಷಿಯಲ್ ಜ್ಯುವೆಲರಿಗಳನ್ನು ತುಂಬಾನೇ ಲೈಕ್ ಮಾಡ್ತಾರೆ. ನೋಡಿ ಸ್ನೇಹಿತರೆ, ಎಷ್ಟು ಗ್ರ್ಯಾಂಡ್ ಆಗಿದೆ, ಹಾಗೆಯೇ ಎಷ್ಟು ಚೆನ್ನಾಗಿದೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು ಎರಡು ಎಳೆಯಲ್ಲಿರುವಂತಹ ಮಾಂಗಲ್ಯ ಚೈನು. ಇದಕ್ಕೆ ವಿತ್ ನಿಮಗೆ ತಾಳಿ ಕೂಡ ಬರುತ್ತೆ. ಹಾಗೆ ನಿಮಗೆ ತಾಳಿ ಬೇಡ ಅಂದರೆ ವಿತ್ ಚೈನಲ್ಲೂ ಕೂಡ ಸಿಗತ್ತೆ. ತುಂಬ ಚೆನ್ನಾಗಿದೆ. ಬರೀ ಇದು ನಿಮಗೆ ಚೈನಲ್ಲಿ ಸಿಗುವಂಥದ್ದು, ಯಾವುದೇ ರೀತಿಯಾಗಿ ಮಧ್ಯ ಮಧ್ಯದಲ್ಲಿ ಕರಿಮಣಿ ಕೂಡ ಇಲ್ಲ. ನಿಮಗೆ ಕರಿಮಣಿ ಇದು ಬೇಕು ಅಂದರೆ ಸೊ ನೆಕ್ಸ್ಟ್ ನಾನು ನಿಮಗೆ ಕರಿಮಣಿಯಲ್ಲಿ ಇರುವಂಥದ್ದು ಕೂಡ ತೋರಿಸ್ತೀನಿ. ಇದೆಲ್ಲ ನಿಮಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ವಿತ್ ಚೈನ್ ಮಾತ್ರ ಬೇಕು ಅಂದರೆ ಸಾವಿರದ ನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನನ್ನು ನೋಡ್ಬೋದು. ಇದು ನಿಮಗೆ ಡಿಫ್ರೆಂಟ್ ಆಗಿರುವಂಥ ಡಿಸೈನಲ್ಲಿ ಇರುವಂಥದ್ದು. ನೋಡಲಿಕ್ಕೆ ಸೇಮ್ ಚಿನ್ನದ ಡಿಸೈನಲ್ಲಿದೆ. ಹಾಗೆ ಮಧ್ಯ ಮಧ್ಯದಲ್ಲಿ ಒಂದೊಂದು ಕರಿಮಣಿ ಕೂಡ ಇದೆ. ಇದರಲ್ಲೂ ಕೂಡ ಸ್ನೇಹಿತರೆ ನಿಮಗೆ ವಿತ್ ತಾಳಿ ಕೂಡ ಬೇಕು ಅಂದರೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಹಾಗೆ ಬರೀ ನಿಮಗೆ ಮಾಂಗಲ್ಯ ಚೈನ್ ಬೇಕು ಅಂದರೆ ಸಾವಿರದ ನೂರು ರೂಪಾಯಿ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಹಾಗೆ ನಿಮಗೆ ಇಲ್ಲಿ ಇದರಲ್ಲಿ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇದೆ. ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಗ್ರ್ಯಾಂಡ್ ಆಗಿರುವಂಥ ಒಂದು ಲುಕ್ಕನ್ನು ಕೊಡುತ್ತೆ. ನಂತರ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನ್ನ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು ಸ್ನೇಹಿತರೆ. ಎರಡು ಎಳೆಯಲ್ಲಿರುವಂತಹ ಮಾಂಗಲ್ಯ ಚೈನು. ಸೊ ಇದರಲ್ಲಿ ನಿಮಗೆ ಯಾವುದೇ ರೀತಿಯಾಗಿ ಕರಿಮಣಿ ಇಲ್ಲ. ಲೆಂತ್ ಕೂಡ ತುಂಬ ಉದ್ದನೆಯದಾಗಿದೆ. ನೋಡ್ಬೋದು ಲೆಂತ್ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದರ ಬೆಲೆ ಕೂಡ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ನಿಮಗೆ ಹಾಗೇನೆ ಬೇಕು, ಮಾಂಗಲ್ಯ ಚೈನ್ ಮಾತ್ರ ಬೇಕು ಅಂದರೆ ಸಾವಿರದ ನೂರು ರೂಪಾಯಿ ಆಗುತ್ತೆ. ತುಂಬಾನೇ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗೇನೆ ಹಾಕೊಂಡಾಗ ತುಂಬಾನೇ ಲುಕ್ಕಾಗಿ ಕಾಣುತ್ತೆ.
ನಂತರ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನ್ನ ಡಿಸೈನ್ನ ನೋಡ್ಬೋದು ಸ್ನೇಹಿತರೆ. ಇದರಲ್ಲಿ ಮಧ್ಯ ಮಧ್ಯದಲ್ಲಿ ಒಂದೊಂದು ಕರಿಮಣಿ ಇರುವಂಥದ್ದು ತುಂಬ ಚೆನ್ನಾಗಿದೆ. ಹಾಗೆ ನೋಡ್ಲಿಕ್ಕೂ ಕೂಡ ತುಂಬಾನೇ ಲುಕ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ನಿಮಗೂ ಕೂಡ ಇದು ಸೇಮ್ ಪ್ರೈಸಲ್ಲಿ ಸಿಗುತ್ತೆ. ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ನೀವು ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ತಗೋಬೋದು. ನೆಕ್ಸ್ಟ್ ನೋಡ್ತಾ ಇರುವಂತಹ ಮಾಂಗಲ್ಯ ಚೈನು ನಿಮ್ಗೆ ಏನು ತೋರಿಸ್ತೆ ಅದೇ ರೀತಿ ಇರುವಂಥದ್ದು. ತುಂಬ ಜನಕ್ಕೆ ಡೌಟ್ ಇರುತ್ತೆ, ತೊಗೊಂಡ್ಮೇಲೆ ಲೆಂತ್ ಇರುತ್ತಾ ಇಲ್ವಾ ಅಂತ. ಖಂಡಿತವಾಗ್ಲೂ ಲೆಂತ್ ಇರುತ್ತೆ. ಸೊ ನಾನು ನಿಮ್ಗೆ ಇಲ್ಲಿ ಎಷ್ಟು ಲೆಂತಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ ಲೆಂತಲ್ಲಿ ಬರುತ್ತೆ. ಇದಕ್ಕೆ ನೀವು ಮಾಂಗಲ್ಯವನ್ನು ಹಾಕೊಂಡಾಗ ಇನ್ನೂ ಕೂಡ ಲೆಂತು ಸ್ವಲ್ಪ ಜಾಸ್ತಿ ಅನಿಸುತ್ತೆ. ಹಾಗೆಯೇ ಹಾಕೊಂಡಾಗ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ, ಹಾಗೆ ಡಿಫ್ರೆಂಟ್ ಆಗಿರುವಂಥ ಒಂದು ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರುವ ಲಾಂಗ್ ಹಾರದ ಡಿಸೈನು ನೋಡ್ಬೋದು ಸ್ನೇಹಿತರೆ. ಈ ಲಾಂಗ್ ಹಾರದಲ್ಲಿ ಮಧ್ಯದಲ್ಲಿ ನಿಮಗೆ ಲಕ್ಷ್ಮಿಯ ಪೆಂಡೆಂಟ್ ಬರುತ್ತೆ, ಕೆಳಭಾಗದಲ್ಲಿ ಸೊ ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸ್ಗಳು ಕೂಡ ಇದೆ. ತುಂಬಾನೇ ಚೆನ್ನಾಗಿದೆ. ಹಾಗೆ ನೋಡ್ಲಿಕ್ಕೂ ಕೂಡ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು, ಹಿಂಬದಿಯಲ್ಲಿ ನಿಮಗೆ ಈ ರೀತಿಯಲ್ಲಿ ಬರುತ್ತೆ. ಸೊ ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದೆ, ಹಾಗೆಯೇ ಹಾಕೊಂಡಾಗ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸೊ ನೋಡ್ಲಿಕ್ಕೂ ಕೂಡ ತುಂಬಾನೇ ಚೆನ್ನಾಗಿ ಡಿಫ್ರೆಂಟಾಗಿ ಕಾಣುವಂತಹ ಒಂದು ಡಿಸೈನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು ಎರಡು ಎಳೆಯಲ್ಲಿರುವಂತಹ ಕರಿಮಣಿ ಮಾಂಗಲ್ಯ ಚೈನು. ಸೊ ಮಧ್ಯ ಮಧ್ಯದಲ್ಲಿ ನಿಮಗೆ ಬಂಗಾರದ ಗುಂಡಿನ ರೀತಿಯಲ್ಲಿರುವಂತಹ ಒಂದು ಮಾಂಗಲ್ಯ ಚೈನು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಜನ ಈ ರೀತಿ ಮಾಂಗಲ್ಯ ಚೈನ್ಗಳನ್ನು ಇಷ್ಟಪಡ್ತಾವ್ರೆ. ಅಂಥವರು ಡೆಫಿನೆಟ್ಲಿ ಆಗಿ ಈ ರೀತಿ ಮಾಂಗಲ್ಯ ಚೈನ್ಗಳನ್ನು ಹಾಕೊಳ್ಬೋದು. ಇದಕ್ಕೆ ನಿಮಗೆ ತಾಳಿಯನ್ನು ಫಿಕ್ಸ್ ಮಾಡಿಕೊಂಡ್ರೆ ಸಾಕು, ಅಷ್ಟು ಡೆಫಿನೆಟ್ಲಿ ಆಗಿ ತುಂಬಾ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು necklace ವಿತ್ ನಿಮಗೆ ಇಯರಿಂಗ್ಸ್ ಕೂಡ ಬರುವಂಥದ್ದು, ಹ್ಯಾಂಗಿಂಗ್ಸ್ ಥರ ನೋಡ್ಬೋದು. necklace ಎಷ್ಟು ಚೆನ್ನಾಗಿದೆ ಅಂತ. ಇದರಲ್ಲಿ ನಿಮಗೆ ಬೇರೆ ಗ್ರೀನ್ ಕಲರ್ ಬೀಡ್ಸಲ್ಲಿ ಬೇಡ ಅಂದರೆ ಹವಳದ ಕಲರ್ ಬೀಡ್ಸಲ್ಲೂ ಕೂಡ ಅವೈಲೇಬಲ್ ಇದೆ. ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ನೋಡಲಿಕ್ಕೂ ಕೂಡ ಸ್ಯಾರಿಗಳ ಜೊತೆಗೆ ಡ್ರೆಸ್ಗಳ ಜೊತೆಗಾಗಲಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಒಂದು ಟ್ರೆಂಡ್ಲಿ ಆಗಿದೆ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ನೋಡ್ತಾ ಇರುವಂತಹ necklace ನೋಡ್ಬೋದು. ಇದು ಶಾರ್ಟ್ ಆಗಿರುವಂತಹ necklace. ಸೊ ಮಧ್ಯದಲ್ಲಿ ನಿಮಗೆ ಪೆಂಡೆಂಟ್ ಬಂದುಬಿಟ್ಟು ಸೊ ನಿಮಗೆ ಲಕ್ಷ್ಮಿಯ ಪೆಂಡೆಂಟಲ್ಲಿ ಬರುವಂಥದ್ದು. ಸೊ ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿ ಕಾಣುತ್ತೆ. ಲಕ್ಷ್ಮಿಯ ಪೆಂಡೆಂಟ್ ಕೆಳಗಡೆಯಲ್ಲಿ ಚಿಕ್ಕ ಚಿಕ್ಕದಾಗಿರುವಂಥ ಗೋಲ್ಡನ್ ಬೀಡ್ಸ್ಗಳಿರುವಂಥದ್ದು. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಚ ನೋಡ್ಬೋದು ಸ್ನೇಹಿತರೆ ನೀವು. ಈ ಕಿವಿಯ ಓಲೆ ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ. ಸೊ ಹಾಗೆ ಮಧ್ಯದಲ್ಲಿ ನಿಮಗೆ ಸ್ಟೋನ್ ಬರುತ್ತೆ. ನಿಮಗೆ ಇಲ್ಲಿ ನೋಡ್ಬೋದು ವೈಟ್ ಕಲರ್ ಸ್ಟೋನ್ ಇದೆ ನಿಮಗೆ. ಹಾಗೆಯೇ ಗ್ರೀನ್ ಮತ್ತು ಸ್ಟೋನಲ್ಲಿ ಬೇಕು ಅಂದರೂ ಸಿಗುತ್ತೆ, ಹಾಗೆ ಪಿಂಕ್ ಕಲರ್ ಸ್ಟೋನಲ್ಲಿ ಬೇಕು ಅಂದರೂ ಕೂಡ ಸಿಗುತ್ತೆ, ಅವೈಲೇಬಲ್ ಇದೆ. ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಪ್ಲೈನಲ್ಲಿರುವಂತಹ ಮಾಂಗಲ್ಯ ಚೈನು ನೋಡ್ಬೋದು ಸ್ನೇಹಿತರೆ. ಪ್ಲೈನಲ್ಲಿರುವಂತಹ ಮಾಂಗಲ್ಯ ಚೈನು ಎಷ್ಟು ಚೆನ್ನಾಗಿದೆ ಅಂತ. ಸೊ ಈ ಚೈನ್ ಬಂದ್ಬಿಟ್ಟು ನಿಮಗೆ ಯಾವುದೇ ರೀತಿ ಕರಿಮಣಿ ಇರೋದಿಲ್ಲ. ಹಾಗೆ ನಿಮಗೆ ಕರಿಮಣಿ ಬೇಕು ಅಂದರೆ ಕರಿಮಣಿಯಲ್ಲೂ ಕೂಡ ಸಿಗತ್ತೆ. ಪ್ಲೈನ್ ಮಾಂಗಲ್ಯ ಚೈನ್ ಇಷ್ಟಪಡೋರು ಡೆಫಿನೆಟ್ಲಿ ಈ ಥರ ತೊಗೋಬೋದು. ಹಾಗೆಯೇ ಸ್ನೇಹಿತರೆ, ಇದರಲ್ಲಿ ನೀವು ನೋಡ್ತಾ ಇರ್ಬೋದು ತುಂಬಾ ಲೆಂತ್ ಕೂಡ ಇದೆ. ನೆಕ್ಸ್ಟ್ ನೋಡ್ತಾ ಇರುವಂತಹ ಜೋಮಾಲೆ ಗುಂಡಿನ ಹಾರ, ಇದು ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದರ ಬೆಲೆ ಬಂದ್ಬಿಟ್ಟು ನಿಮಗೆ ತೌಸಂಡ್ ರುಪೀಸಲ್ಲಿ ಸಿಗುತ್ತೆ. ನೋಡ್ಬೋದು, ವಿತ್ ಪೆಂಡೆಂಟ್ ಕೂಡ ಬರುತ್ತೆ. ಇದು ಟೂ ಇನ್ ಒನ್ ಅಂತಲೇ ಹೇಳ್ಬೋದು. ಪೆಂಡೆಂಟು ನೀವು ತಲೆಗೆ ಕ್ಲಿಪ್ ಟೈಪ್ ಕೂಡ ಯೂಸ್ ಮಾಡ್ಬೋದು. ಹಾಗೆ ತುಂಬಾ ಗ್ರ್ಯಾಂಡ್ ಆಗಿರುತ್ತೆ. ಸೊ ನೋಡ್ಬೋದು, ನಿಮಗೆ ಮಧ್ಯದಲ್ಲಿ ನಿಮಗೆ ಕರಿ ಕಪ್ಪುದಾಗಿರುವಂಥ ಥ್ರೆಡ್ ಬರುತ್ತೆ. ಹಾಗೆ ಮಧ್ಯ ಮಧ್ಯದಲ್ಲಿ ಬಂಗಾರದ ಗುಂಡಿನಲ್ಲಿರುವಂತಹ ಬೀಡ್ಸ್ಗಳು ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ಹಾಕೊಂಡಾಗ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಷ್ಟು ಗ್ರ್ಯಾಂಡ್ ಆಗಿರುವಂಥ ಒಂದು ಲುಕ್ಕನ್ನು ಕೊಡುವಂತಹ ಒಂದು ಲಾಂಗ್ ಹಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಕರಿಮಣಿ ಮಾ ಇದು ಚೈನು. ಸೊ ನೋಡ್ಬೋದು, ಡೈಲಿ ವೇರಿಗೆ ತುಂಬ ಜನ ಕೇಳ್ತಾ ಇದ್ರಿ ಕರಿಮಣಿ ಚೈನ್ ತೋರಿಸಿ ಡೈಲಿ ವೇರಿಂದು ಅಂತ. ಇದರಲ್ಲಿ ನಿಮಗೆ ಚಿಕ್ಕ ಚಿಕ್ಕ ತಾಳಿ ಇರುವಂಥದ್ದು ತೋರಿಸ್ತಾ ಇದ್ದೀನಿ. ತುಂಬ ಜನಕ್ಕೆ ಈ ಥರ ಲೈಟ್ ಆಗಿರುವಂಥ ಚಿಕ್ಕ ಚಿಕ್ಕ ತಾಳಿಯನ್ನು ಇಷ್ಟಪಡ್ತಾರೆ. ಇದನ್ನು ನಿಮಗೆ ಜೀನ್ಸ್ಗಳ ಜೊತೆಗೆ, ಹಾಗೆಯೇ ಲೆಹಂಗಾಗಳ ಜೊತೆಗೆ, ಹಾಗೆಯೇ ಪಾರ್ಟಿ ವೇರ್ ಡ್ರೆಸ್ಗಳ ಜೊತೆಗೆ ಕೂಡ ತುಂಬಾ ಮ್ಯಾಚ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಇದು ಪೂರ್ತಿ ಸೆಟ್ಟು ಸ್ನೇಹಿತರೆ. ತುಂಬ ಜನಕ್ಕೆ ಈ ಥರ ಲಾಂಗ್ ಹಾರ ವಿತ್ necklace ಹಾಗೆಯೇ ಇಯರಿಂಗ್ಸ್ ಬೇಕಾಗಿರುವಂಥ ಸೆಟ್ಟುಗಳನ್ನು ಕೇಳ್ತಾ ಇದ್ರಿ. ಸೊ ಇದರ ಬೆಲೆ ಬಂದುಬಿಟ್ಟು ನಿಮಗೆ ಪೂರ್ತಿ ಸೆಟ್ ಬೇಕು ಅಂದರೆ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಇಲ್ಲ ನಮಗೆ ಪೂರ್ತಿ ಸೆಟ್ ಬೇಡ, ಹಾಗೆಯೇ ನಿಮಗೆ ಲಾಂಗ್ ಹಾರ ಜೊತೆಗೆ ಇಯರಿಂಗ್ಸ್ ಬೇಕು ಅಂದರೆ ತೌಸಂಡ್ ರುಪೀಸ್ ಆಗುತ್ತೆ. ಹಾಗೆ ನಿಮಗೆ ಕಿ ಇಯರ್ necklace ಮತ್ತು ಇಯರಿಂಗ್ಸ್ ಬೇಕು ಅಂದರೂ ಕೂಡ ತೌಸಂಡ್ ರುಪೀಸ್ ಆಗುತ್ತೆ. ತುಂಬ ಚೆನ್ನಾಗಿದೆ, ನೋಡಲಿಕ್ಕೆ ಸೇಮ್ ಚಿನ್ನದ ರೀತಿಯಲ್ಲೇ ಇದೆ ಅಂತಲೇ ಹೇಳ್ಬೋದು. ತೊಗೊಂಡಾಗಲೂ ಕೂಡ ನಿಮಗೆ ಅದೇ ರೀತಿಯಾಗಿ ಕಾಣುತ್ತೆ. ಸೊ ಇಲ್ಲಿ ನಿಮಗೆ ಹವಳದ್ದು ಬೇಡ ಅನ್ನೋರು ಗ್ರೀನ್ ಬೀಡ್ಸಲ್ಲೂ ಕೂಡ ತೊಗೊಳ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ಹಾಕೊಂಡಾಗ ತುಂಬ ಗ್ರ್ಯಾಂಡ್ ಆಗಿರುವಂಥ ಲುಕ್ಕನ್ನು ಕೊಡುತ್ತೆ. ಸೊ ನಿಮ್ಮ ಸ್ಯಾರಿಗಳ ಜೊತೆಗೆ, ಲೆಹಂಗಾಗಳ ಜೊತೆಗೆ, ಹಾಗೆಯೇ ನೀವು ಮದುವೆ ಫಂಕ್ಷನ್ಗಳಿಗೆ, ನಾಮಕರಣಗಳಿಗೆ, ಹಾಗೆಯೇ ಮನೆಯ ಗೃಹ ಪ್ರವೇಶಕ್ಕೆ ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುವಂತಹ ಒಂದು ಲಾಂಗ್ ಹಾರದ ಡಿಸೈನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಷ್ಟು ಡಿಫ್ರೆಂಟಾಗಿ ಕಾಣುತ್ತೆ ಈ ಡಿಸೈನು. ನೆಕ್ಸ್ಟ್ ತೋರಿಸ್ತಾ ಇರುವಂಥ ಕಿವಿಯ ಓಲೆಯನ್ನು ನೋಡಿ. ಈ ಕಿವಿಯ ಓಲೆ ಎಷ್ಟು ಚೆನ್ನಾಗಿದೆ ಅಂತ. ಆರುನೂರು ರೂಪಾಯಲ್ಲಿ ಸಿಗುವಂಥ ಈ ಕಿವಿಯ ಓಲೆ ತುಂಬ ಚೆನ್ನಾಗಿದೆ. ನೋಡಲಿಕ್ಕೆ ಸೇಮ್ ಚಿನ್ನದ ರೀತಿಯಲ್ಲೇ ಇದೆ. ಡ್ರೆಸ್ಗಳ ಜೊತೆಗೆ, ಹಾಗೆ ಡೈಲಿ ವೇರ್ ಮಾಡುವಂಥ ಸ್ಯಾರಿಗಳ ಜೊತೆಗೆ, ಚೂಡಿದಾರ್ ಜೊತೆಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಒಂದು ಕಿವಿಯ ಓಲೆಯನ್ನು ನೋಡ್ಬೋದು. ಇದು ಹಾಫ್ ಜುಮ್ಕಾ ಕಿವಿಯ ಓಲೆ. ಇದರಲ್ಲಿ ನಿಮಗೆ ಗ್ರೀನ್ ಮತ್ತು ಮರೂನ್ ಕಲರ್ ಬೀಡ್ಸ್ ಕೂಡ ಇದೆ. ಇದರ ಬೆಲೆ ಬಂದ್ಬಿಟ್ಟು ಆರುನೂರ ಐವತ್ತು ರೂಪಾಯಿ. ತುಂಬಾ ಗ್ರ್ಯಾಂಡ್ ಆಗಿದೆ. ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ನಾನು ಇಲ್ಲಿ ಮುತ್ತಿನ ಓಲೆ ಜುಮ್ಕಿ. ನೋಡಿ ಸ್ನೇಹಿತರೆ, ಈ ಮುತ್ತಿನ ಓಲೆ ಜುಮ್ಕಿ ಅನ್ನೋದು ತುಂಬ ಕಾಲದಿಂದನೂ ತುಂಬ ಟ್ರೆಂಡ್ಲಿ ಆಗಿರುವಂತಹ ಒಂದು ಓಲೆ ಜುಮ್ಕಿ ಅಂತಲೇ ಹೇಳ್ಬೋದು. ಈ ಓಲೆ ಜುಮ್ಕಿ ನೋಡ್ಬೋದು ನೀವು, ಮರೂನ್ ಕಲರಲ್ಲಿ ಹಾಗೆ ನಿಮಗೆ ಸ್ಟೋನ್ ಸಿಗುತ್ತೆ. ಬೇಕು ಅಂದರೆ ನಿಮಗೆ ಗ್ರೀನ್ ಕಲರ್ ಕೂಡ ಸಿಗುತ್ತೆ. ಕೆಳಗಡೆಯಲ್ಲಿ ಮುತ್ತಿನ ಮಣಿಗಳಿರುವುದು. ಸೊ ಇದರ ಬೆಲೆ ಬಂದ್ಬಿಟ್ಟು ಎಂಟುನೂರ ಐವತ್ತು ರೂಪಾಯಿ. ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೀವು ತುಂಬ ಕಡೆಯಲ್ಲಿ ಪೇ ಮಾಡಿ ನೆಕ್ಸ್ಟ್ ಅವೈಲೇಬಲ್ ಇರುತ್ತೆ. ಇದರಲ್ಲಿ ಹಾಗಿಲ್ಲ, ಕ್ಯಾಶ್ ಆನ್ ಡೆಲಿವರಿ ಇರೋದ್ರಿಂದ ಸೊ ಯಾರು ಬೇಕಾದರೂ ಇದನ್ನು ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನ್ನ ನೋಡ್ಬೋದು ಸ್ನೇಹಿತರೆ. ಒಂಬೈನೂರ ಐವತ್ತು ರೂಪಾಯಲ್ಲಿರುವಂಥ ಮಾಂಗಲ್ಯ ಚೈನು ವಿತ್ ನಿಮಗೆ ತಾಳಿ ಕೂಡ ಬೇಕು ಅಂದರೆ, ಬರೀ ನಿಮಗೆ ಚೈನ್ ಬೇಕು ಅಂದರೆ ಎಂಟುನೂರ ಐವತ್ತು ರೂಪಾಯಲ್ಲಿದೆ. ಪೂರ್ತಿ ಕರಿಮಣಿ ಇರುವಂಥದ್ದು, ಮಧ್ಯ ಮಧ್ಯದಲ್ಲಿ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಬಂಗಾರದ ಗುಂಡುಗಳಿರುವಂಥದ್ದು. ತುಂಬ ಜನಕ್ಕೆ ಈ ಥರ ಬಂಗಾರದ ಮಾಂಗಲ್ಯ ಚೈನ್ಗಳ ಥರ ಇರುವಂಥದ್ದು ತೊಗೋಬೇಕು ಅಂತ ಇಷ್ಟ ಇರುತ್ತೆ, ಅಂಥವ್ರು ಡೆಫಿನೆಟ್ಲಿ ಆಗಿ ತೊಗೋಬೋದು. ಸೊ ಹಾಗೆ ಡೈಲಿ ಕೆಲಸಕ್ಕೆ ಹೋಗುವಂಥವ್ರು ಅಥವಾ ಸ್ಕೂಲ್ಗಳಿಗೆ ಹೋಗುವಂಥವ್ರು, ಪಾರ್ಟಿಗಳಲ್ಲಿ ಮನೆಯಲ್ಲೇ ಇರುವಂಥವ್ರು, ಕೆಲಸಕ್ಕೆ ಹೋಗುವಂಥವ್ರು ಡೈಲಿ ಯೂಸ್ ಮಾಡಲಿಕ್ಕೆ ತುಂಬ ಚೆನ್ನಾಗಿದೆ. ಹಾಗೆ ಕಾಲೇಜ್ಗಳಿಗೆ ಹಾಗೆ ಟೀಚಿಂಗ್ ಮಾಡುವಂಥವ್ರು ತೊಗೊಳ್ಬೋದು. ಯಾಕಂದರೆ ತುಂಬ ಜನಕ್ಕೆ ಈ ರೀತಿಯ ಮಾಂಗಲ್ಯ ಚೈನ್ಗಳನ್ನ ತುಂಬಾ ಲೈಕ್ ಮಾಡ್ತಾರೆ ಅನ್ನುವರು ಡೆಫಿನೆಟ್ಲಿ ಆಗಿ ಈ ರೀತಿ ಮಾಂಗಲ್ಯ ಚೈನ್ಗಳನ್ನು ನೀವು ತೊಗೊಳ್ಬೋದು ಸ್ನೇಹಿತರೆ. ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಈ ಡಿಸೈನು. ಸೊ ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಕಿವಿಯ ಓಲೆಯನ್ನು ನೋಡಿ. ಸೇಮ್ ಚಿನ್ನದ ರೀತಿಯಲ್ಲಿರುವಂಥ ಕ ಕಿವಿಯ ಓಲೆ. ಇದರ ಬೆಲೆ ಬಂದ್ಬಿಟ್ಟು ಎಂಟುನೂರ ಐವತ್ತು ರೂಪಾಯಿ. ನೋಡ್ಬೋದು ಕಿವಿಯ ಓಲೆ ಎಷ್ಟು ಚೆನ್ನಾಗಿದೆ ಅಂತ. ಕೆಳಭಾಗದಲ್ಲಿ ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸ್ಗಳಿರುವಂಥದ್ದು, ಮಧ್ಯದಲ್ಲಿ ಸೊ ನಿಮಗೆ ಸ್ಟೋನ್ ಬರುತ್ತೆ. ತುಂಬ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಟೂ ಟೈಪ್ಸ್ ಕೂಡ ಸಿಗುತ್ತೆ. ಸೊ ಯಾವುದು ತೊಗೊಂಡ್ರು ಕೂಡ ಎಂಟುನೂರ ಐವತ್ತು ರೂಪಾಯಿ. ನಿಮಗೆ ಹ್ಯಾಂಗಿಂಗ್ಸ್ ಬೇಕು ಅಂದರೆ ಹ್ಯಾಂಗಿಂಗ್ಸ್ನ ಹಾಕ್ಕೊಂಡು ನೀವು ಹಾಕ್ಕೊಳ್ಬೋದು. ತುಂಬಾ ಗ್ರ್ಯಾಂಡ್ ಆಗಿರುವಂಥ ಒಂದು ಲುಕ್ಕನ್ನು ಕೊಡುತ್ತೆ. ನೋಡ್ಲಿಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಗ್ರ್ಯಾಂಡ್ ಆಗಿರುವಂತಹ ಒಂದು ಲುಕ್ ಆಗಿರುವಂತಹ ಒಂದು ಕಿವಿಯ ಓಲೆ. ಸೊ ನೋಡಿ ಸ್ನೇಹಿತರೆ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಡೆಫಿನೆಟ್ಲಿ ಆಗಿ ನೀವು ಕೂಡ ಈ ರೀತಿಯ ಒಂದು ಕಿವಿಯ ಓಲೆಗಳನ್ನಾಗಲಿ ಕಿವಿಯದನ್ನಾಗಲಿ ಯೂಸ್ ಮಾಡಲಿಕ್ಕೆ ತುಂಬಾ ಚೆನ್ನಾಗಿದೆ. ಈಗ ಮದುವೆ ಸೀಸನ್ ಅಂತೂ ಬಂದಾಯಿತು, ಡೆಫಿನೆಟ್ಲಿ ಆಗಿ ಯೋಚನೆ ಮಾಡ್ತಾ ಇರ್ತೀರಾ ಸ್ನೇಹಿತರೆ. ನಾನು ನೆಕ್ಸ್ಟ್ ತೋರಿಸ್ತಾ ಇರೋಂಥದ್ದು ನಿಮಗೆ ಚಿನ್ನದ ರೀತಿಯಲ್ಲಿರುವಂಥ ಬ್ರಾಸ್ಲೆಟು ನೋಡ್ಬೋದು. ತುಂಬ ಜನಕ್ಕೆ ಬ್ರಾಸ್ಲೆಟ್ ತೊಗೋಬೇಕು ಅನ್ನೋದು ಡೆಫಿನೆಟ್ಲಿ ಆಸೆ ಇರುತ್ತೆ. ಇದರ ಬೆಲೆ ಬಂದ್ಬಿಟ್ಟು ಆರುನೂರ ಐವತ್ತು ರೂಪಾಯಿ. ಸೊ ಯಾವ ರೀತಿ ಬ್ರಾಸ್ಲೆಟ್ ತೊಗೋಬೇಕು, ಯಾವ ರೀತಿ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ತುಂಬ ಯೋಚನೆ ಮಾಡ್ತಾ ಇರ್ತೀರಾ. ಅಂಥವ್ರು ಡೆಫಿನೆಟ್ಲಿ ಆಗಿ ಈ ರೀತಿಯ ಬ್ರಾಸ್ಲೆಟ್ಗಳನ್ನು ತೊಗೊಳ್ಬೋದು. ನೋಡಿ ಎಷ್ಟು ಲುಕ್ಕಾಗಿ ಕಾಣುತ್ತೆ, ಹಾಗೆಯೇ ಹಾಕ್ಕೊಂಡಾಗ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಫಂಕ್ಷನ್ಗಳಿಗೆ ಹಾಗೆ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಜೀನ್ಸ್ಗಳ ಜೊತೆಗಾಗಲಿ ಡ್ರೆಸ್ಗಳ ಜೊತೆಗಾಗಲಿ ಎಲ್ಲದಕ್ಕೂ. ಸೊ ನಿಮಗೆ ಎಲ್ಲ ಸೈಜ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ನೀವು ಸೈಜನ್ನು ನೋಡಿ ತೊಗೋಬೋದು. ಹಾಗೆ ಅಡ್ಜಸ್ಟ್ಮೆಂಟ್ ಕೂಡ ಇರುತ್ತೆ. ತುಂಬಾ ಚೆನ್ನಾಗಿದೆ, ಹಾಗೆ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ನೆಕ್ಸ್ಟ್ ನೋಡ್ತಾ ಇರುವಂತಹ ನಿಮಗೆ ಲಾಂಗ್ ಹಾರವನ್ನು ನೋಡಿ, ವಿತ್ ನಿಮಗೆ ಕಿವಿಯ ಓಲೆ ಕೂಡ ಬರುತ್ತೆ. ಸೊ ಇದರಲ್ಲಿ ನೋಡ್ಬೋದು ಸ್ನೇಹಿತರೆ, ಪೂರ್ತಿಯಾಗಿ ನಿಮಗೆ ಟೂ ತೌಸಂಡ್ ರುಪೀಸ್ ಆಗುತ್ತೆ. ಹಾಗೆ ತುಂಬ ಚೆನ್ನಾಗಿದೆ. ಹ್ಯಾಂಗಿಂಗ್ಸ್ ಕೂಡ ನೋಡ್ಬೋದು, ತುಂಬ ಲುಕ್ಕಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಕೂಡ ಮ್ಯಾಚ್ ಆಗುತ್ತೆ. ಸೊ ಇದು ನಿಮಗೆ ಲಾಂಗ್ ಹಾರದ ಜೊತೆಗೆ ಕಿವಿಯ ಓಲೆಗಳ ಜೊತೆಗೆ ಕೂಡ ಹಾಕೊಳ್ಬೋದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನಾನು ಈಗ ತೋರಿಸಿರುವಂತಹ ಕಿವಿಯ ಓಲೆಗಳಾಗಲಿ ಯಾವುದೇ ರೀತಿಯಾಗಿ ಕಲರ್ ಕೂಡ ಆಗೋದಿಲ್ಲ, ಸ್ಕಿನ್ ಅಲರ್ಜಿ ಕೂಡ ಆಗೋದಿಲ್ಲ, ತುಂಬ ಚೆನ್ನಾಗಿ ಬಳಕೆ ಬರುತ್ತೆ. ನಿಮ್ಗೇನಾದ್ರು ಇಷ್ಟ ಇದ್ದರೆ ಕ್ಯಾಶ್ ಆನ್ ಡೆಲಿವರಿ ಮಾಡಿ ತೊಗೋಬೋದು. ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆದರೂ ಇಷ್ಟ ಆದರೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇರುತ್ತೆ. ಫೋನ್ಪೇ ಅಥವಾ ಗೂಗಲ್ ಪೇ ಮುಖಾಂತರ ನೀವು ಕೂಡ ಮುಂಚೆನೇ ಬುಕ್ ಮಾಡಿ ತೊಗೊಳ್ಬೋದು ಸ್ನೇಹಿತರೆ. ಸೊ ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇದೇ ರೀತಿ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.